ಹಾಯ್ ಹೆಲೋ ನಮಸ್ಕಾರ, welcome to Chickpet shopping. S, ಇವತ್ತು ನಾನು ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಅಂತ ಹೋಗ್ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಕೂಡ ಎಕ್ಸ್ಪ್ಲೋರ್ ಮಾಡಿ ತೋರಿಸೋಣ, ನಿಮ್ಮ ಜೊತೆ ಕೂಡ ಅಲ್ಲಿ ಏನೇನಿದೆ, ಹಬ್ಬದ ಕಲೆಕ್ಷನ್ ಹೇಗೇಗಿದೆ, ಹಾಗೆ ಚಿಕ್ಕಪೇಟೆಗೆ ಯಾವ ರೀತಿ ಹೋಗೋದು ಅನ್ನೋದ್ರ ಬಗ್ಗೆ ನಾನು ಜಸ್ಟ್ ಒಂದು ಸಿಂಪಲಾಗಿ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಮೆಜೆಸ್ಟಿಕಲ್ಲಿ ಈಗ ನಾನು ಸ್ಟಾರ್ಟಿಂಗ್ ಮೆಜೆಸ್ಟಿಕ್ಕಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಬಿಸಿಲುಗಾಲದಲ್ಲಿ ನಾವು ಏನಾದರೂ ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂತ ಅಂದಾಗ ನನಗಂತೂ ಎಕ್ಸ್ಪೆಷಲಿ ಈ ಥರ ಒಂದು ಶಾಲ್ ಬೇಕಿತ್ತು. ಸೊ ಹಾಗಾಗಿ ಫಸ್ಟ್ ನಾನೊಂದು ಶಾಲ್ನ ತೊಗೊಂಡೆ. ತೊಗೊಂಡು ಅದಾದಮೇಲೆ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ಚಿಕ್ಕಪೇಟೆಗೆ ಬಂದಿದ್ದೀವಿ. ಇದು ಚಿಕ್ಕಪೇಟೆ ಸರ್ಕಲ್. ಸೊ ಇಲ್ಲಿಗೆ ಯಾವ ರೀತಿ ಬರೋದು ಅಂತ ಹೇಳಿದ್ರೆ, ಮೆಜೆಸ್ಟಿಕ್ ಬಂದರೆ ಮೆಜೆಸ್ಟಿಕ್ಕಿಂದ ಆಟೋಸು ಸಿಕ್ಕಾಪಟ್ಟೆ ಆಟೋಸ್ ಸಿಗುತ್ತೆ. ಸೊ ಚಿಕ್ಕಪೇಟೆ ಚಿಕ್ಕಪೇಟೆ ಅಂತ ಆಟೋ ಕರೀತಾ ಇರ್ತಾರೆ. ಅದರಲ್ಲೂ ಇಲ್ಲಿ ಚಿಕ್ಕಪೇಟೆಯಲ್ಲಿ ಶಾಪ್ ಇರೋವಂಥವ್ರು ಆಟೋಗಳನ್ನ ಬಿಟ್ಟಿರ್ತಾರೆ. ಸೊ ಅವರು ತರ್ಟಿ ರುಪೀಸ್ಗೆಲ್ಲನೂ ಚಿಕ್ಕಪೇಟೆಗೆ ಕರ್ಕೊಬರ್ತಾರೆ ಮೆಜೆಸ್ಟಿಕ್ಕಿಂದ. ಸೊ ಅವ್ರ ಶಾಪ್ಗೆ ಅವರು ಕರ್ಕೊಂಡು ಹೋಗ್ತಾರೆ. ಸೊ ಆ ತರ್ಟಿ ರುಪೀಸ್ ಆಟೋದಲ್ಲಿ ಬಂದರೆ ಅವ್ರ ಶಾಪ್ ಏನಿರುತ್ತೆ ನೋಡಿ, ಯಾವ ಶಾಪವ್ರು ಅವ್ರನ್ನ ಆಟೋದವ್ರನ್ನ ಬಿಟ್ಟಿರ್ತಾರೆ, ಆ ಶಾಪು ಆ ಶಾಪ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಬಟ್ಟೆಗಳನ್ನ ನೋಡಬೇಕಾಗತ್ತೆ. ಅದಾದಮೇಲೆ ನಾವು ಬೇರೆ ಕಡೆ ಹೋಗಬೇಕಾಗತ್ತೆ. ಸೊ ಅದಲ್ದಂತೆ ನಾವು ಪ್ರ ಸಪ್ರೇಟಾಗಿ ನಾವು ಯಾವುದಕ್ಕಾದ್ರೂ ಹೋಗ್ತೀವಿ ಅಂತ ಅಂದರೆ ಸಪ್ರೇಟಾಗಿ ಬೇರೆ ಆಟೋಗಳನ್ನ ಕೇಳಿದಾಗ ಸೊ ಅವರು ಸ್ವಲ್ಪ ಅದಕ್ಕಿಂತ ಪ್ರೈಸ್ ಜಾಸ್ತಿ ಹೇಳ್ತಾರೆ.
ಬಂದಿರೋದೇನು ಬ್ರೋ? ಚೆನ್ನಾಗಿದೆ.
ಸೊ ಅದಲ್ದಂತೆ ಈ ರೀತಿ ಆಯಿತು. ಈ ಕಡೆ ಎಲೆಕ್ಟ್ರಾನ್ ಸಿಟಿ ಆ ಕಡೆ ಸೈಡಿಂದ ಯಾರಾದರೂ ಬಂದರೆ ಇಲ್ಲಿ ಮೈಸೂರು ಬ್ಯಾಂಕ್ ಅಂತ ಸ್ಟಾಪ್ ಸಿಗುತ್ತೆ ಅಲ್ವಾ, ಮೆಜೆಸ್ಟಿಕ್ ಹತ್ರನೇ. ನೆಕ್ಸ್ಟು ಮೈಸೂರು ಬ್ಯಾಂಕಿಂದ ನೆಕ್ಸ್ಟ್ ಸ್ಟಾಪೇ ಮೆಜೆಸ್ಟಿಕ್ಕು. ಸೊ ಮೈಸೂರು ಬ್ಯಾಂಕ್ ಹತ್ರ ಇಳ್ಕೊಂಡ್ರೆ ಅಲ್ಲಿಂದ ಸಿಕ್ಕಾಪಟ್ಟೆ ಹತ್ರ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಇಳ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ತೀನಿ. ಇದು ಚಿಕ್ಕ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಅಲ್ಲಿಂದ ಕೂಡ ಆಟೋ ಸಿಗುತ್ತೆ. Just five to ten minutes Majestic to Chickpet ಅನ್ಬೋದು, ಅಂದರೆ ಡಿಸ್ಟೆನ್ಸು ಅಷ್ಟು ಟೈಮಲ್ಲಿ ಹಿಡಿಯುತ್ತೆ ಅಷ್ಟೇ, ತುಂಬಾ ಹತ್ತಿರ. ಸೊ ಅದಾದಮೇಲೆ ನಾವು ಬಂದ್ವಿ ಇಲ್ಲಿ ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ. ಸೊ ಹಾಗಾಗಿ ಇಲ್ಲಿ ಚಿಕ್ಕಪೇಟೆ ಅಂತ ಬಂದ ತಕ್ಷಣವೇ ಸ್ಯಾರೀಸು ಸ್ಯಾರೀಸು ಏನು ಬ್ರೈಡಲ್ ವೇ ಬ್ರೈಡಲ್ ಅಂದರೆ ಏನೇನು ಬೇಕು ನೋಡಿ, ಒಂದು ಮದುವೆ ಒಂದು ಫಂಕ್ಷನ್ಸ್ಗೆ ಏನು ಬೇಕು ನೋಡಿ, ಸ್ಯಾರಿಗಳಾಗಿರ್ಬೋದು ಅಥವಾ ಬ್ರೈಡ್ಸ್ಗೆ ಒಂದು ಸೆಟ್ಗಳಾಗಿರ್ಬೋದು, ಪ್ರತಿಯೊಂದೂ. ಮತ್ತು ಇಲ್ಲಾಂದರೆ ಲೆಹೆಂಗಾ, ಗೌನ್ಸ್ ಈ ಥರದ್ದೊಂದು ಸಿಕ್ಕಾಬಟ್ಟೆ ಇಲ್ಲಿ ಬರೀ ಅದಕ್ಕಂತಲೇ ಮಾಡಿದರೇನೋ ಚಿಕ್ಕಪೇಟೆನ ಅನ್ನೋ ಥರ ಅನಿಸ್ಬಿಡುತ್ತೆ ನಿಮಗೂ ಕೂಡ. ಸೊ ಅದೇ ತಿ ಅದೇ ರೀತಿ ನಮಗೂ ಕೂಡ ಅನಿಸಿದ್ದು. ಸೊ ಈಗ ಸ್ಯಾರಿಗಳು ಎಲ್ಲಿ ನೋಡು, ಯಾವ ಗಲ್ಲಿ ನೋಡು, ಎಷ್ಟು ಸಾವಿರ ಅಂಗಡಿಗಳಿದಾವೋ ಗೊತ್ತಿಲ್ಲ, ಅಷ್ಟೊಂದು ಚಿಕ್ಕಪೇಟೆಯಲ್ಲಿ ಶಾಪ್ಗಳಿದ್ದಾವೆ. ಅದು ಏನೇ ನೋಡು ನೀನು, ಎಲ್ಲ ಬ್ರೈಡ್ಸ್ ಅಂದರೆ ಮದುವೆಗಳಿಗೆ ಸ್ಯಾರಿ, ಲೆಹೆಂಗಾ, ಗೌನ್ಸ್ ಈ ಥರದ್ದೇ ಒಂದಷ್ಟು ಸಿಕ್ಕಾಪಟ್ಟೆ ಅದನ್ನೇ ಕಾಣಿಸುತ್ತೆ. ನಾರ್ಮಲ್ ಕ ಶಾಪ್ಗಳು ಕಾಣಿಸೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಸ್ಯಾರಿ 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 ಸ್ಯಾರಿಗಂತಲೇ ಚಿಕ್ಕಪೇಟೆ ಇದೆ. ಸೊ ಸೊ ಅದಾದಮೇಲೆ ನಾವು ನೋಡ್ತಾ ಇರ್ಬೋದು, ಈಗ ಈ ನಾವು ಏನು ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀವಿ ಅದರಲ್ಲಿ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ಗಳೆಲ್ಲ ಇತ್ತು.
ಬ್ಲೌಸ್ ಬ್ಲೂ.
ಇದೆಲ್ಲ ತೌಸಂಡ್ ಬಜೆಟಲ್ಲಿರುವಂಥದ್ದು, ತೌಸಂಡ್ ರುಪೀಸ್ ಒಳಗಡೆನೇ ಸಿಗುತ್ತೆ.
ಹ್ಮ್ ಬ್ಲೂ ಕಲರ್ ಡಬಲ್ ಕಲರ್.
ತೌಸಂಡ್ ರುಪೀಸ್ ಹೇಳ್ತಾರೆ, ಇನ್ನೂ ಕೂಡ ಇಲ್ಲಿ ಚಿಕ್ಕಪೇಟೆಯಲ್ಲಿ ಬಾರ್ಗಿನ್ ಮಾಡ್ಬೋದು, ಸಿಕ್ಕಾಪಟ್ಟೆ ಕಡಿಮೆಗೆ ಕೊಡ್ತಾರೆ, ಅದೆಲ್ರಿಗೂ ಗೊತ್ತೇ ಇದೆ. ಸೊ ತೌಸಂಡ್ ರುಪೀಸ್ ಹೇಳ್ತಾ ಇದ್ರು. ಇದೆಲ್ಲ ತೌಸಂಡ್ ರುಪೀಸ್ ರೇಂಜಲ್ಲಿ ಇರುವಂಥ ಸ್ಯಾರಿಗಳು. ಇದರಲ್ಲಿ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇತ್ತು. ಸ್ಮೂತ್ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು. ಈ ಥರದ್ದೊಂದಷ್ಟು ಸ್ಯಾರಿಗಳನ್ನ ನಾವು ಕೂಡ ನೋಡ್ತಾ ಇದ್ವಿ. ಈ ಒಂದು ಶಾಪಲ್ಲಿ ಸಿಕ್ಕಾಪಟ್ಟೆ ಶಾಪಲ್ಲಿ ಅಲ್ಲಿ ಚಿಕ್ಕಪೇಟೆಗೆ ಹೋದ ತಕ್ಷಣ ಬನ್ನಿ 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 ನಮ್ಮ ಅಂಗಡಿಗೆ ಬನ್ನಿ ನಮ್ಮ ಅಂಗಡಿಗೆ ಬನ್ನಿ ಅಂತ ಕರೀತಾನೆ ಇರ್ತಾರೆ. ಅಲ್ಲಿ ಯಾವ ಅಂಗಡಿಗೆ ಹೋಗಬೇಕು, ಎಲ್ಲಿ ತಗೊಳ್ಬೇಕು, ಅಷ್ಟು ಸಿಕ್ಕಾಪಟ್ಟೆ ಅಂಗಡಿ ಇರೋದ್ರಿಂದ ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬಿಡಬೇಕು ಅನ್ನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಮುಂಚಿತನೇ ಅಂದರೆ ತಲೆಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಅಲ್ಲಿ ಸಿಕ್ಕಾಪಟ್ಟೆ ದೊಡ್ಡದು, ಅಂದರೆ ಹುಡುಕ್ಬೇಕಾಗುತ್ತೆ. ಗಲ್ಲಿ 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 ಗಲ್ಲಿಯಲ್ಲೂ ಅಷ್ಟು ಸಿಕ್ಕಾಪಟ್ಟೆ ಅಂಗಡಿಗಳಿರುತ್ತೆ. ಬಟ್ ಏನೂ ತೊಂದರೆ ಇಲ್ಲ, ಸಿಕ್ಕಾಪಟ್ಟೆ ಅಂಗಡಿಗಳಿದೆ. ಯಾವ ಅಂಗಡಿಲಿ ಹೋದರೂ ಅಲ್ಲೇನು ಮೋಸ ಇರಲ್ಲ. ಅಷ್ಟೊಂದು ಕಾಂಪಿಟೇಷನಲ್ಲಿ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ ಅಂದಾಗ ನೋ ಪ್ರಾಬ್ಲಮ್. ಎಲ್ಲನೂ ರೋಡ್ ಸೈಡ್ಗೂ ಇರುತ್ತೆ. ರೋಡಿಂದ ಒಳಗಡೆ ಗಲ್ಲಿ ಗಲ್ಲಿ ಗಲ್ಲಿಗೆ ಹೋದರೂ ಅಲ್ಲಿ ಒಂದಷ್ಟು ಶಾಪ್ಗಳಿರುತ್ತೆ. ಸೊ ಯಾವ ಶಾಪಲ್ಲಾದರೂ ಹೋಗಿ ನೋಡ್ಬೋದು. ಅದಲ್ದಂತೆ ಸುದರ್ಶನ್ ಸಿಲ್ಕು ನಾವು ಫಸ್ಟ್ ಹೋಗಿದ್ದು. ಅಲ್ಲಿ ಪ್ರೈಸ್ ವೈಸು ಅಂದರೆ ಈ ರೇಂಜಿಗೆ ಈ ಥರ ಇಷ್ಟು ಸ್ಯಾರೀಸ್ ಅನ್ನೋದನ್ನ ಇಟ್ಬಿಟ್ಟಿರ್ತಾರೆ ಮುಂಚಿತನೇ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಸ್ಟಾರ್ಟಿಂಗಲ್ಲಿ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ತೌಸಂಡ್ ರುಪೀಸ್ ನಾನೊಂದು ಪಿಂಕ್ ಕಲರ್ ಸ್ಯಾರಿ ಮತ್ತು ಅದನ್ನು ಗೋಲ್ಡ್ ಕಲರ್ ಸ್ಯಾರಿ ತೋರಿಸ್ದೆ. ಅದನ್ನು ತೌಸಂಡ್ ರುಪೀಸ್ಗೆ ರೇಂಜ್ಗೆಲ್ಲ ಇತ್ತು, ತೌಸಂಡ್ ಹಂಡ್ರೆಡ್ ರುಪೀಸ್ಗೆ. ಅಲ್ಲಿ ಏನು ಅಷ್ಟೊಂದು ನೋಡಿದ್ರಿ ಅಲ್ವಾ ಫಸ್ಟ್ ಸುದರ್ಶನ್ ಸುದರ್ಶನ್ ಸಿಲ್ಕ್ ಹೋದಾಗ ಅದೆಲ್ಲ ತೌಸಂಡ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಅಲ್ಲೆಲ್ಲ ರೇಂಜಸ್ನ ಬರೆದು ಒಂದು ಕೌಂಟ್ರ್ಗಳು ಇರುತ್ತೆ. ಯಾವ ನಾವು ಪ್ರೈಸಸ್ನ ನೋಡಿಕೊಂಡು ಆ ಕೌಂಟ್ರಿಗೆ ಹೋಗಿ ಸ್ಯಾರಿಗಳನ್ನ ತೆಗೆಸ್ಬೋದು. ಸೊ ಅದಾದಮೇಲೆ ನಾವು ಸ್ಯಾರಿ ತೊಗೊಳ್ಬೇಕಿತ್ತು. ಒಂದು ಬೇರೆ ಚಿಕ್ಕ ಶಾಪ್ಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಕಲೆಕ್ಷನ್ ಇಲ್ಲಿ, ಚಿಕ್ಕ ಶಾಪು ದೊಡ್ಡ ಶಾಪು ಅಂತಲೇ ಇಲ್ಲ, ಒಂದು ಅಂಗಡೀಲಿ ಹೋದರೆ ಅಷ್ಟು ಕಲೆಕ್ಷನ್ಸ್ ಇರುತ್ತೆ. ಸೊ ಅದಾದಮೇಲೆ ಅದೇ ರೋಡಲ್ಲಿ ಬಂದ್ವಿ. ಬಂದುಬಿಟ್ಟು ಇಲ್ಲಿ ಒಂದು ಪಾರ್ಟಿ ವೇರ್ ಈ ಥರ ಒಂದು ವೆಸ್ಟರ್ನ್ ಆಗಿರ್ಬೋದು, ಈ ಥರ ಕುರ್ತಾ ಸೆಟ್ ಅದೊಂದು ಶಾಪ್ ಇತ್ತು. ಅಲ್ಲಿ ಕುರ್ತಾ ಸೆಟ್ ನೋಡೋಣ ಅಂತ ನಿಂತ್ಕೊಂಡೆ. ಅದು ತುಂಬಾ ಚಿಕ್ಕ ಶಾಪು, ಜನಗಳಿಗೆ ತೋರ್ಸೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನೋಡಿಬಿಟ್ಟು ನನಗೂ ಅಷ್ಟೇನು ಇಷ್ಟ ಆಗಲಿಲ್ಲ. ಅವ್ರಿಗೆ ತೋರ್ಸೋಕ್ಕೆ ಟೈಮ್ ಬೇಕಿತ್ತು. ಹಾಗಾಗಿ ಮತ್ತು ಬೇರೆ ಕಡೆ ಹೋಗೋಣ ಅಂತ ಹೋದೆ. ಈ ಬಿಸಿಲಿಗೆ ಹಾಗೆ ಹೋಗೋಕ್ಕಂತೂ ಆಗಲ್ಲ. ಹಾಗಾಗಿ ಕಲ್ಲಂಗಡಿ ತಿಂದ್ಕೊಂಡು ಸ್ವಲ್ಪ ಮುಂದೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈಗ ಕ್ಲಿಪ್ಸ್ಗಳು ನೋಡ್ಬೋದು, just ten rupees twenty rupees ಈ ಥರ ಇತ್ತು. ಸೊ ಈಗೇನು ನೋಡ್ತಾ ಇದ್ವಿ, six hundred to thousand two hundred ರೇಂಜಲ್ಲಿರುವಂಥ ಸ್ಯಾರಿಗಳು ಇವೆಲ್ಲನೂ. So thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. Bye bye.